ಜೈ ಶ್ರೀರಾಮ್ ಹೇಳದ್ದಕ್ಕೆ ಮನಸ್ಸೋ ಇಚ್ಛೆ ಹಲ್ಲೆ ನಡೆದಿದೆ. ಮುಸ್ಲಿಂ ವ್ಯಕ್ತಿಯ ಮೇಲೆ ಯುವಕರ ಗುಂಪು ನಡೆಸಿರುವಂತಹ ಹಲ್ಲೆ. ಈ ಘಟನೆ ನಡೆದಿರೋದು ಬೆಂಗಳೂರಿನಲ್ಲಿ. ಜೈ ಶ್ರೀರಾಮ್ ಹೇಳಲಿಲ್ಲ ಅನ್ನೋ ಕಾರಣಕ್ಕೆ ವ್ಯಕ್ತಿಯ ಮೇಲೆ ಹಲ್ಲೆ ನಡೆಸಲಾಗಿದೆ. ಬೆಂಗಳೂರಿನ ಹೆಗ್ಡೆ ನಗರದಲ್ಲಿ ನಡೆದಿರೋ ಘಟನೆ ಇದು. ಮುಸ್ಲಿಂ ವ್ಯಕ್ತಿಯ ಮೇಲೆ ಯುವಕರ ಗುಂಪು ಹಲ್ಲೆ ನಡೆಸಿದೆ. ಆಟೋ ಡ್ರೈವರ್ ವಸೀಂ ಎಂಬಾತನ ಮೇಲೆ ಹಲ್ಲೆ ಆಗಿದೆ. ನಿನ್ನೆ ರಾತ್ರಿ ಹಲ್ಲೆ ಮಾಡಿದ್ದಾರೆ ಯುವಕರ ಗುಂಪು. ಜೈ ಶ್ರೀರಾಮ್ ಹೇಳು ಅಂತ ಮನ ಬಂದಂತೆ ಆತನ ಮೇಲೆ ಹಲ್ಲೆ ಮಾಡಿದ. ಮುಸ್ಲಿಂ ವ್ಯಕ್ತಿಯ ಮೇಲೆ ಯುವಕರ ಗುಂಪು ನಡೆಸಿದಂತ ಹಲ್ಲೆ ಇದು. ಬೆಂಗಳೂರಿನ ಹೆಗ್ಡೆ ನಗರದಲ್ಲಿ ಘಟನೆ ನಡೆದಿದೆ. ಆಟೋ ಡ್ರೈವರ್ ವಸೀಂ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಆತನ ಮೇಲೆ ಯುವಕರ ಗುಂಪು ಹಲ್ಲೆ ಮಾಡಿದೆ. ಜೈ ಶ್ರೀರಾಮ್ ಹೇಳಿಲ್ಲ ಅನ್ನೋ ಕಾರಣಕ್ಕೆ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ.
अल्लाह कौन रे अल्लाह तेरा?
जय श्री राम बुला उसे।
कौन सा अल्लाह तेरा उनको पूरे 7-8 जने मिलकर मारी सो क्या जाने दे रही नहीं, बड़ा खराब मार रही सो।
नहीं छोड़ना।
क्या बोले तो सुन रही नहीं, अल्लाह कौन रे अल्लाह।
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, ಜೈ ಶ್ರೀರಾಮ್ ಹೇಳಿಲ್ಲ ಅನ್ನೋ ಕಾರಣಕ್ಕೆ ಈತನ ಮೇಲೆ ಹಲ್ಲೆ ನಡೆಸಿರೋದು ಏನಿದು ಘಟನೆ? ಎಷ್ಟು ಜನ ಇದ್ರಂತೆ ಗುಂಪಿನಲ್ಲಿ? ಏನ್ ಮಾತುಕತೆ ಆಯ್ತಂತೆ? ಏನಂತ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಈ ಹಲ್ಲೆಗೊಳಗಾದ ಆಟೋ ಚಾಲಕ?
ಶ್ವೇತಾ, ಈಗಾಗಲೇ ಏನು ಹಲ್ಲೆಗೊಳಗಾಗಿರುವಂತಹ ವಸೀಂ ಈ ಘಟನೆ ಸಂಬಂಧ ಸಂಪಿಗೆಹಳ್ಳಿಯಲ್ಲಿ ದೂರು ಕೊಟ್ಟಿರುವಂತದ್ದು. ಆದ್ರೆ ಆತನ ಹೇಳಿಕೆಗೂ ಸರಿಯಾದ ಕ್ಲಾರಿಟಿ ಸಿಗ್ತಾ ಇಲ್ಲ ಅಂತೇಳಿ ಪೊಲೀಸ್ ಮೂಲಗಳಿಂದ ಮಾಹಿತಿ ಗೊತ್ತಾಗ್ತಾ ಇರುವಂತದ್ದು. ಕಳೆದ ಭಾನುವಾರ ಈ ಒಂದು ಘಟನೆ ನಡೆದಿದೆ. ಒಂದಷ್ಟು ಜನರ ಗುಂಪು ಸೇರಿಕೊಂಡು ನನಗೆ ಜೈ ಶ್ರೀರಾಮ್ ಅಂತ ಹೇಳಿ, ಇಲ್ಲ ಅಂದ್ರೆ ಹೇಳಿಲ್ಲ ಅಂದ್ರೆ ಏನು ನಿನ್ಗೆ ಬಿಡೋದಿಲ್ಲ ಅಂತ ಹೇಳಿ ಹಲ್ಲೆ ಮಾಡಿದ್ದಾರೆ ಅನ್ನುವಂತ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಆತ ಮಾಡಿ ಹರಿಬಿಟ್ಟಿರುವಂತದ್ದು. ಸದ್ಯಕ್ಕೆ ಆತ ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನ ಕೊಟ್ಟಿದ್ದಾನೆ. ಪೊಲೀಸರು ಕೂಡ ಆ ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಈಗಾಗಲೇ ತನಿಖೆ ಕೈಗೊಂಡಿರುವಂತದ್ದು. ಆದ್ರೆ ಆರೋಪಿಗಳು ಯಾರು ಏನು ಅನ್ನೋದು ಇದುವರೆಗೂ ಪತ್ತೆಯಾಗಿಲ್ಲ. ಆತ ಕೊಡ್ತಾ ಇರುವಂತಹ ಹೇಳಿಕೆಗಳು ಕೂಡ ಗೊಂದಲದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ ಅಂತ ಹೇಳಿ ಮಾಹಿತಿಗಳು ಗೊತ್ತಾಗ್ತಾ ಇರುವಂತದ್ದು. ಜೊತೆಗೆ ಅವರ ಆ ಪತ್ನಿ ಕೂಡ ಈ ಒಂದು ವಿಡಿಯೋವನ್ನ ಏನು ಆಕೆ ಕೂಡ ಘಟನೆ ಆದಂತ ಸಂದರ್ಭದಲ್ಲಿ ಆಕೆ ಕೂಡ ಇದ್ಲು ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. Shweta.
Yes, thank you Harish ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.